ದೋಸ್ತಿಗಳ ರಣತಂತ್ರ, ಮೈತ್ರಿಯನ್ನ ಬಲಪಡಿಸಲು ಸಮನ್ವಯ ಸಮಿತಿಯನ್ನ ರಚನೆ ಮಾಡಲಿಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. ಮೈತ್ರಿಯನ್ನ ಬಲಪಡಿಸಲು ಸಮನ್ವಯ ಸಮಿತಿ ರಚನೆಗೆ ಈಗ ಪ್ಲಾನ್ ಮಾಡ್ತಾ ಇದ್ದಾರೆ ದೋಸ್ತಿ ನಾಯಕರು. ಸ್ಥಳೀಯ ಚುನಾವಣೆ ಬರ್ತಿದ್ದಂತೆ ಬಿಜೆಪಿ ಜೆಡಿಎಸ್ ಫುಲ್ ಅಲರ್ಟ್ ಆಗಿದ್ದಾರೆ. ಸರ್ಕಾರದ ವಿರುದ್ಧ ಹೋರಾಟಕ್ಕೆ ದಳಪತಿಗಳು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಒಗ್ಗಟ್ಟಾಗಿ ಹೋರಾಟ ನಡೆಸುವ ಬಗ್ಗೆ ಸಮಾಲೋಚನೆಯನ್ನ ಮಾಡಿದ್ದಾರೆ. ಬೆಂಗಳೂರು ಮತ್ತು ರಾಜ್ಯಕ್ಕೆ ಬೇರೆ ಬೇರೆ ಸಮನ್ವಯ ಸಮಿತಿ, ಚುನಾವಣೆ ದೃಷ್ಟಿಯಿಂದ ಈ ಒಂದು ಸಮನ್ವಯ ಸಮಿತಿ ರಚನೆಗೆ ಈಗ ಪ್ಲಾನ್ ಅನ್ನ ಮಾಡಿದ್ದಾರೆ, ನಿರ್ಧಾರವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಮೈತ್ರಿ ನಾಯಕರ ವಿಶ್ವಾಸಕ್ಕೆ ಪಡೆಯಲು ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಸಮಿತಿ ರಚನೆಯ ಕುರಿತು ನಿನ್ನೆ hdk byv ಚರ್ಚೆಯನ್ನ ಮಾಡಿದ್ದಾರೆ. ಯಾಕಂತಂದ್ರೆ HD Kumaraswamy ಅವರನ್ನ ಭೇಟಿ ಮಾಡಿದ್ರು ಬಿಜೆಪಿ ನಾಯಕರು. ಹಾಗಾಗಿ ಈ ಒಂದು ವಿಚಾರ ಪ್ರಸ್ತಾಪ ಆಗಿರುವ ಸಾಧ್ಯತೆ ಕೂಡ ಇದೆ. ಇನ್ನು ಮೈತ್ರಿಯನ್ನ ಬಲಪಡಿಸಲು ಸಮನ್ವಯ ಸಮಿತಿಯನ್ನ ಸದ್ಯಕ್ಕೆ ರಚನೆ ಮಾಡಲಿಕ್ಕೆ ಪ್ಲಾನ್ ಅನ್ನ ಮಾಡ್ಕೊಳ್ತಾ ಇದ್ದಾರೆ. ಇನ್ನು ನೀವು ಗಮನಿಸಬಹುದು, ದೋಸ್ತಿ ನಾಯಕರು ಒಗ್ಗಟ್ಟಾಗಿ ಅಂದ್ರೆ ಕಾಂಗ್ರೆಸ್ ಸರ್ಕಾರವನ್ನ ಕಟ್ಟಿ ಹಾಕೋದಕ್ಕೆ ಪ್ರಯತ್ನವನ್ನ ಮಾಡಿದ್ರು. ಆದ್ರೆ ಅದು ಅಷ್ಟರ ಮಟ್ಟಿಗೆ ಸಕ್ಸಸ್ ಆಗ್ಲಿಲ್ಲ ಅಂತ ಅನ್ಸುತ್ತೆ. ಯಾಕೆಂತಂದ್ರೆ ಮೂಡಾ ಹಗರಣದಲ್ಲಿ ಅಷ್ಟೇ ಒಗ್ಗಟ್ಟಾಗಿ ತಮ್ಮ ಶಕ್ತಿಯನ್ನ ಪ್ರದರ್ಶನ ಮಾಡಿದ, ಅದಾದ ನಂತರ ಎಲ್ಲವೂ ಕೂಡ ಒಂದು ಧರ್ಮಸ್ಥಳದ ವಿಚಾರವಾಗಿಯೂ ಕೂಡ ಪಾದಯಾತ್ರೆನ ಮಾಡಿದ್ರು. ಆದ್ರೆ ಬಿಜೆಪಿಯವರು ಸಪರೇಟ್ ಆಗಿ ಪಾದಯಾತ್ರೆ ಮಾಡಿದ್ರು, ಜೆಡಿಎಸ್ನವರೇ ಸಪರೇಟ್ ಆಗಿ ಪಾದಯಾತ್ರೆನ ಮಾಡಿದ್ರು. ಯಾಕೆಂತಂದ್ರೆ ಅವರ ನಡುವೆ ಯಾವುದೇ ರೀತಿಯ ಸಮನ್ವಯ ಇಲ್ಲ ಅನ್ನೋದು ಮೇಲ್ನೋಟಕ್ಕಂತೂ ಗೊತ್ತಾಗ್ತಾ ಇತ್ತು. ಹಾಗಾಗಿ ಬಿಜೆಪಿ ಜೆಡಿಎಸ್ ಎರಡೂ ಪಕ್ಷಗಳ ನಡುವೆ ಸಮನ್ವಯವನ್ನ ಸಾಧಿಸ್ಲಿಕ್ಕೆ ಈ ಒಂದು ಸಮನ್ವಯ ಸಮಿತಿ ರಚನೆಗೆ ಈಗ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ಇನ್ನು ಸ್ಥಳೀಯ ಚುನಾವಣೆ ಕೂಡ ಬರ್ತಾ ಇದೆ. ಹಾಗಾಗಿ ಬಿಜೆಪಿ ಜೆಡಿಎಸ್ ಈಗ ಫುಲ್ ಅಲರ್ಟ್ ಆಗಿದೆ. ಇನ್ನು HDD ಅವರು ಕೂಡ ಒಂದು ಹೇಳಿಕೆಯನ್ನ ಕೊಟ್ಟಿದ್ರು, ಮುಂಬರುವಂತಹ ಚುನಾವಣೆಗಳನ್ನ ಬಿಜೆಪಿ ಮತ್ತು ಜೆಡಿಎಸ್ ಎರಡೂ ಪಕ್ಷಗಳು ಒಗ್ಗಟ್ಟಾಗಿ ಈಗ ನಾವು ಯಾವ ರೀತಿ ದೋಸ್ತಿಯಾಗಿದ್ದೀವಿ ಅದೇ ರೀತಿ ಈ ಒಂದು ದೋಸ್ತಿ ನಾಯಕತ್ವ ಮುಂದುವರಿಯುತ್ತೆ, ಒಗ್ಗಟ್ಟಾಗಿ ನಾವೆಲ್ಲವನ್ನು ಕೂಡ ಫೇಸ್ ಮಾಡ್ತೀವಿ ಎಂಬ ಹೇಳಿಕೆಯನ್ನು ಕೂಡ HD ದೇವೇಗೌಡರು ಕೊಟ್ಟಿದ್ರು. ಅದರ ಬೆನ್ನಲ್ಲೇ ಈ ಒಂದು ಸಮನ್ವಯ ಸಮಿತಿ ರಚನೆಗೆ ಈಗ ಪ್ಲಾನ್ ಅನ್ನ ಮಾಡ್ಕೊಂಡಿದ್ದಾರೆ. ನಿನ್ನೆ ಕೂಡ HD Kumaraswamy ಅವರ ಮನೆಗೆ ಹೋಗಿ ಬಿಜೆಪಿ ನಾಯಕರು ಭೇಟಿಯನ್ನ ಮಾಡಿದ್ರು. ಆ ಒಂದು ಸಂದರ್ಭದಲ್ಲಿ ಈ ಒಂದು ಸಮನ್ವಯ ಸಮಿತಿ ರಚನೆಯ ಬಗ್ಗೆಯೂ ಕೂಡ ನಿರ್ಧಾರವನ್ನ ತೆಗೆದುಕೊಂಡಿರುವ ಸಾಧ್ಯತೆ ಕೂಡ ಇದೆ. ಮೈತ್ರಿ ನಾಯಕರ ವಿಶ್ವಾಸಕ್ಕೆ ಪಡೆಯಲು ಈಗ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಯಾಕೆಂದ್ರೆ ಸ್ಥಳೀಯ ಚುನಾವಣೆ ಬರ್ತಾ ಇದೆ, ಅದಕ್ಕೆ ಈಗ ಸಿದ್ಧತೆಯನ್ನ ಮಾಡಿಕೊಳ್ಳೇಬೇಕಾಗಿದೆ. ಕಾಂಗ್ರೆಸ್ ಅಂತೂ ಎಲ್ಲಾ ರೀತಿಯಲ್ಲೂ ಕೂಡ ಈಗ ಸದ್ಯಕ್ಕೆ ಚುನಾವಣೆಯನ್ನು ಎದುರಿಸಲಿಕ್ಕೆ ಏನೆಲ್ಲ ಬೇಕು ಅದೆಲ್ಲ ರಣತಂತ್ರವನ್ನ ರೂಪಿಸ್ತಾ ಇದ್ದಾರೆ. ಹಾಗಾಗಿ ಈಗ ಬಿಜೆಪಿ ಮತ್ತು ಜೆಡಿಎಸ್ ಕೂಡ ಫುಲ್ ಅಲರ್ಟ್ ಆಗಿದೆ. ಈ ಒಂದು ಎಲೆಕ್ಷನ್ ಅಲ್ಲಾದ್ರೂ ಗೆಲ್ಲೇಬೇಕು, ಮುಂಬರುವ ಸ್ಥಳೀಯ ಚುನಾವಣೆಗಳೇನಿದ್ದಾವೆ ಅದರಲ್ಲಿ ಗೆಲುವನ್ನ ಸಾಧಿಸಲೇಬೇಕು ಅಂತ ಸದ್ಯಕ್ಕೆ ಪ್ಲಾನ್ ಅನ್ನು ಕೂಡ ಮಾಡಿಕೊಂಡಿದ್ದಾರೆ. ಹಾಗಾಗಿ ಒಂದು ಸಮನ್ವಯ ಸಮಿತಿ ಯಾವ ರೀತಿ ರಚನೆ ಮಾಡ್ತಾರೆ ಅನ್ನೋದು ಕೂಡ ಕುತೂಹಲಕ್ಕೆ ಕಾರಣವಾಗಿದೆ. ಇದರ ಜೊತೆಗೆ ಒಂದು ಸಮನ್ವಯ ಸಮಿತಿ ಯಾವಾಗ ಮಾಡ್ತಾರೆ ಅಂತ ಗೊತ್ತಾಗಬೇಕಾಗಿದೆ.